ಶನಿದೇವನ ಕೋಪದಿಂದ ಪಾರಾಗಬೇಕೆಂದರೆ ಈ ಐವರಲ್ಲಿ ಆಶ್ರಯ ಪಡೆಯಿರಿ. ಈ ಐವರನ್ನು ಆಶ್ರಯಿಸಿದರೆ ಶನಿದೇವನಿಂದ ಪರಿಹಾರ ಸಿಗುತ್ತದೆ. ಶನಿದೇವ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಗ್ರಹವಾಗಿದ್ದು, ಅವರನ್ನು ನ್ಯಾಯದ ದೇವರು ಎಂದು ಪೂಜಿಸಲಾಗುತ್ತದೆ. ಆದರೆ ಶನಿದೇವನ ನ್ಯಾಯ ಎಷ್ಟು ಕ್ರೂರವಾಗಿದೆಯೆಂದರೆ ಆತನ ವಕ್ರದೃಷ್ಟಿಯು ಪ್ರಭಾವದಿಂದ ಜನರ ಜೀವನವೇ ಹಾಳಾಗುತ್ತದೆ. ಶನಿಯ ಧ್ಯೇಯ ಅಥವಾ ಧೈಯ ಅಥವಾ ಸಾಡೆ ಸಾತಿ ನಡೆಯುತ್ತಿರುವಾಗ ಮಾತ್ರ ಜನರ ಜೀವನದಲ್ಲಿ ಅವನ ಕೆಟ್ಟ ಪರಿಣಾಮವು ಗೋಚರಿಸುತ್ತದೆ. ಶನಿದೇವನ ಪ್ರಭಾವವನ್ನು ತಪ್ಪಿಸಲು ಜನರು ವಿವಿಧ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಶಾಸ್ತ್ರಗಳಲ್ಲಿ ಅಂತಹ ಐದು ಜನರಿಗೆ ಹೇಳಲಾಗಿದೆ. ಶನಿದೇವನು ಯಾರಿಗೆ ಹೆದರುತ್ತಾನೆ ಮತ್ತು ನೀವು ಅವರನ್ನು ಆಶ್ರಯಿಸಿದರೆ ನೀವು ಶನಿದೇವನಿಂದ ಪರಿಹಾರವನ್ನು ಪಡೆಯುತ್ತೀರಿ. ಈ ಐವರು ಯಾರು ತಿಳಿಯೋಣ. ಮೊದಲನೆಯದಾಗಿ ಶಿವ. ಶಿವನನ್ನು ಶನಿದೇವನ ಗುರು ಎಂದು ಪರಿಗಣಿಸಲಾಗಿದೆ. ಕಥೆಗಳ ಪ್ರಕಾರ ಬಾಲ್ಯದಲ್ಲಿ ಶನಿದೇವನಿಗೆ ಪಾಠ ಕಲಿಸಲು ಶಿವನು ಅವನ ಮೇಲೆ ದಾಳಿ ಮಾಡಿದನು. ಇದರಿಂದಾಗಿ ಶನಿದೇವನು ಪ್ರಜ್ಞಾಹೀನನಾದನು. ನಂತರ ಶಿವನು ಅವನನ್ನು ಮತ್ತೆ ಆರೋಗ್ಯವಂತನನ್ನಾಗಿ ಮಾಡಿದನು. ಆದರೆ ಅಂದಿನಿಂದ ಅವನು ಶಿವನಿಗೆ ತುಂಬ ಹೆದರುತ್ತಾನೆ. ಆದ್ದರಿಂದ ಶನಿದೇವನ ಬಾಧೆಗಳಿಂದ ಮುಕ್ತಿ ಹೊಂದಲು ಶಿವನನ್ನು ಆಶ್ರಯಿಸುವುದು ಸಹ ಪ್ರಯೋಜನಕಾರಿ. ಅವನ ಕೋಪವನ್ನು ತಪ್ಪಿಸಲು ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟು ಪೂಜಿಸಿ. ಎರಡನೆಯದಾಗಿ ಹನುಮಾನ್ಜಿ. ಹನುಮಾನ್ಜಿ ಒಮ್ಮೆ ತನ್ನ ಬಾಲ್ಯದಲ್ಲಿ ಶನಿದೇವನ ಅಹಂಕಾರವನ್ನು ಮುರಿದರು. ಅಂದಿನಿಂದ ಶನಿದೇವನು ಹನುಮಾನ್ಜಿಗೆ ತುಂಬ ಹೆದರುತ್ತಾನೆ ಎಂದು ನಂಬಲಾಗಿದೆ. ಮನೆಯಲ್ಲಿ ಹನುಮಂತನ ಚಿತ್ರವನ್ನು ಇಟ್ಟುಕೊಳ್ಳುವುದರಿಂದ ಶನಿದೇವನ ವಕ್ರ ದೃಷ್ಟಿಯಿಂದ ರಕ್ಷಿಸಬಹುದು. ಶನಿವಾರದಂದು ಹನುಮಾನ್ ಚಾಲೀಸವನ್ನು ಓದುವುದರಿಂದ ಶನಿಗ್ರಹದ ದುಷ್ಪರಿಣಾಮಗಳಿಂದ ಪರಿಹಾರ ದೊರೆಯುತ್ತದೆ. ಮೂರನೆಯದಾಗಿ ಶನಿದೇವನ ಹೆಂಡತಿ. ಶನಿದೇವ ಕೂಡ ತನ್ನ ಹೆಂಡತಿಗೆ ತುಂಬ ಹೆದರುತ್ತಾನೆ. ಕಥೆಗಳ ಪ್ರಕಾರ ಒಮ್ಮೆ ಶನಿದೇವನ ಹೆಂಡತಿ ಸ್ನಾನ ಮಾಡಿ ಶನಿ ಮಹಾರಾಜನ ಬಳಿಗೆ ಬಂದಳು. ಆದರೆ ಶನಿದೇವನು ತನ್ನ ಇಷ್ಟ ಶ್ರೀಕೃಷ್ಣನ ಪೂಜೆಯಲ್ಲಿ ಮಗ್ನನಾಗಿದ್ದನು.
ಅವನು ತನ್ನ ಹೆಂಡತಿಯತ್ತ ಗಮನ ಹರಿಸಲಿಲ್ಲ. ಇದರಿಂದ ಕೋಪಗೊಂಡು ಅವನ ಹೆಂಡತಿ ಶನಿದೇವನಿಗೆ ಯಾರನ್ನು ನೋಡಿದರೂ ನಾಶವಾಗಲಿ ಎಂದು ಶಪಿಸಿದಳು. ಆದ್ದರಿಂದ ಶನಿದೇವನೊಂದಿಗೆ ಕಣ್ಣಿನ ಸಂಪರ್ಕವನ್ನು ಮಾಡಬೇಡಿ ಮತ್ತು ಶನಿದೇವನ ವಕ್ರದೃಷ್ಟಿಯನ್ನು ತಪ್ಪಿಸಲು ಶನಿದೇವನ ಹೆಂಡತಿಯ ಹೆಸರನ್ನು ನೂರ ಎಂಟು ಬಾರಿ ಜಪಿಸಬೇಕು. ನಾಲ್ಕನೆಯದಾಗಿ ಶ್ರೀಕೃಷ್ಣ. ಶನಿದೇವನನ್ನು ಶ್ರೀಕೃಷ್ಣನ ಪರಮ ಭಕ್ತನೆಂದು ಪರಿಗಣಿಸಲಾಗಿದೆ. ಆದರೆ ಅವನು ಶ್ರೀಕೃಷ್ಣನ ಬಗ್ಗೆ ಭಯಪಡುತ್ತಾನೆ. ಅವನ ಸಾಡೆಸಾತಿ ಮತ್ತು ದೆಯ್ಯದ ಪರಿಣಾಮವು ಯಾವುದೇ ನಿಜವಾದ ಮತ್ತು ಸದ್ಗುಣಶೀಲ ಕೃಷ್ಣನ ಭಕ್ತನ ಮೇಲೆ ಬೀಳುವುದಿಲ್ಲ. ಕೊನೆಯದಾಗಿ ಅರಳಿ ಮರ. ಶನಿದೇವನಿಗೆ ಅರಳಿ ಮರಕ್ಕೂ ಭಯ. ಈ ಕಾರಣಕ್ಕಾಗಿ ಶನಿ ಶನಿವಾರದಂದು ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸುವ ಮೂಲಕ ಶನಿದೇವನು ತನ್ನ ಕೋಪವನ್ನು ಕಡಿಮೆ ಮಾಡುತ್ತಾನೆ. ಯಾರು ಅರಳಿ ಮರವನ್ನು ಪೂಜಿಸುತ್ತಾರೋ ಅವರ ಮೇಲೆ ಶನಿಯ ಪ್ರಭಾವವು ಕಡಿಮೆಯಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.